ಇಷ್ಟೊಂದು ಡಿಫ್ರೆಂಟಾಗಿ ಮಾಡ್ಕೊಬಂದಿದ್ದೀರ ಎಲ್ಲ.
ತಂದೆ ತಾಯಿಗಿಂತ ದೇವರಿಲ್ಲ, ಉಪ್ಪಿಗಿಂತ ರುಚಿ ಇಲ್ಲ. ತಂದೆ ತಾಯಿ ಎದುರಾಕೊಂಡವನು ಯಾರು ಉದ್ಧಾರ ಆಗಿದ್ದಾರೆ ನೀವು ಹೇಳಿ.
ಹ್ಞೂ ಓಕೆ.
ಈಗ ದೇವ್ರನ್ನ ಎದುರಾಕೊಳ್ಳೋದು ಒಂದೇ, ತಂದೆ ತಾಯಿ ಎದುರಾಕೊಳ್ಳೋದು ಒಂದೇ ಹೇಳಿ.
ಅದೇ ಸರ್, ಅದೆಲ್ಲ ವಾಚಸ್ಸಲ್ಲೆಲ್ಲ ಏನೋ ನೇಮ್ಗಳಿದೆ, ಏನದು?
ಅವರು ಫಸ್ಟು ಫಿಲಮಿಂದ
ಹ್ಞೂ
you I ತನಕ ಮಾಡ್ಕೊಂಬಂದಿರೋದು ಅದು ಕಾನ್ಸ್ಟಾಪ್
you I ಕಾನ್ಸೆಪ್ಟಲ್ಲೇ ಮಾಡಿಬಿಟ್ಟಿದ್ದೀರಾ.
ಹಾಂ, ಉಷ್ಟು ಇದೆ ಎಕ್ಸ್ಟ್ರಾ, ಓಮ್ ಟು ಇದೆ.
ಹ್ಞೂ ಸರ್, ಎಲ್ಲಿಂದ ಬಂದಿರೋದು ನೀವು?
ನಾನು ಇಲ್ಲೇ ಬೆಂಗಳೂರಲ್ಲಿ ಇರೋದು. ನಮ್ಮದು ಹುಟ್ಟು ಬೆಳೆದಿದ್ದೆಲ್ಲ ಶಿವಮೊಗ್ಗ ಡಿಸ್ಟಿಕ್,
ಓಕೆ, ತಮ್ಮ ಹೆಸರು ಸರ್?
ಭದ್ರಾವತಿ ನಾಗ.
ಭದ್ರಾವತಿ ನಾಗ.
ಹ್ಞೂ
ಸರ್, ಇವಾಗ ನೆಕ್ಸ್ಟ್ you ಸರ್ದು you I ಬರ್ತಿದೆ, ಎಷ್ಟು ಕ್ಯೂರಿಯಾಸಿಟಿಗಿದ್ದೀರಾ?
ಹ್ಞೂ ಅದು ಬರ್ತಾನೆ ಇರುತ್ತೆ, ಹೋಗ್ತಾನೆ ಇರುತ್ತೆ, ಅವ್ರು ಏನೇನೋ ತೋರಿಸ್ತಾನೆ ಇರ್ತಾರೆ. ಆದರೆ ಪ್ರಜಾಕೀಯ ಬರ್ತಾ ಇಲ್ಲ.
ಓಕೆ, ಪ್ರಜಾಕೀಯ ಬರ್ತಾ ಇಲ್ಲ.
ನಮಗೆ ಮೇನು ಪ್ರಜಾಕೀಯ ಬರಬೇಕು. ಈ ಫಿಲಮ್ಮು ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ.
ಹಾಂ,
ನಮಗೆ ಬೇಕಾಗಿರೋದೇನು ಪ್ರಜಾಕೀಯ.
ಅಲ್ಲ ಕರೆಕ್ಟು. ಆದರೂ ಕೂಡ ಒಂದು you I ಒಂದು ಒಂದು ಅಲ್ಟಿಮೇಟ್ ಮೂವಿ ಒಂದು ಡಿಸ್ಕಸ್ ಆಗಿ ಬರ್ತಾ ಇದೆ ಅಲ್ವಾ?
ಅದು ಇಡೀ ವರ್ಲ್ಡೇ ನೋ ವರ್ಲ್ಡೇ ಎದ್ದು ನೋಡ್ಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ. ನಾನು ಇಡೀ ಕರ್ನಾಟಕನೇ ಪ್ರಜಾಕೀಯ ಬರ್ಬೇಕು ಅಂತ ನಾನು ಕೇಳ್ತಿದ್ದೀನಿ.
ಸೊ ನೀವು ಎಲ್ಲ ಕಡೆ ಪ್ರಚಾರ ಮಾಡ್ತಾ ಇದ್ದೀರಾ ಇದು ಕೂಡ.
ಇಲ್ಲ ಇಲ್ಲ, ನನ್ನ ಪಾಡಿಗೆ ನಾನು ಮಾಮೂಲು ಥರನೇ ನಾನು ಹೋಗಿ ಬರೋದೆಲ್ಲ ಗಾಡಿಯಲ್ಲಿ ಹಾಕ್ಕೊಂಡು ಓಡಾಡ್ತೇನೆ ಅಷ್ಟೇ.
ಓಕೆ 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 ಸರ್, ತುಂಬ ಚೆನ್ನಾಗಿದೆ, ತುಂಬ ಡಿಫ್ರೆಂಟಾಗಿ ಯೂನಿಕಾಗಿ ಮಾಡಿದ್ದೀರಾ. Thank you sir.
ಹ್ಞೂ, thanks.